ಧಿಕ್ಕಾರ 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 ಧಿಕ್ಕಾರ. ನಾಲ್ಕು ಜನ ಆಪರೇಟರ್, ಐದು ಜನ ಐದು ಜನ ಲೋಡರ್ ವಿನಾಕಾರಣ ಕೆಲಸದಿಂದ ವಜಾ ಮಾಡಿದ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಅದಕ್ಕಾಗಿ ಹೋರಾಟ, ಯಾರೇ ಬರ್ಲಿ ನಾಲ್ಕು ಎಂಡಿಗೆ, ನಾಲ್ಕು ಎಂಡಿಗೆ ಧಿಕ್ಕಾರ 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 ಧಿಕ್ಕಾರ.
ಕರ್ನಾಟಕ ದಲಿತ ಸರ್ವೋದಯ ಸಮಿತಿ ವತಿಯಿಂದ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಮ್ಮಿಯ ಇದು ಈ ಧರಣಿಯ ಜಿಲ್ಲಾಧ್ಯಕ್ಷರಾದ ನಾಗೇಶ್ ಎಸ್ ಹಾಲವರು, ಆಮೇಲೆ ವಿಭಾಗೀಯ ಅಧ್ಯಕ್ಷರಾದ ವಿ ಎಚ್ ವಾಲಿಕರು, ಆ ನಂತರ ರಮೇಶ್ ಓಮನ್ಕರ್, ಶ್ರೀಶೈಲ ನಿಮ್ಮದು ಮಾಂತೇಶ ಹಾಗೂ ಶಿವಲಿಂಗ ಶ್ರೀಕಾಂತ. ಇವತ್ತಿನ ದಿವಸ ಉದ್ದೇಶ ನಮ್ಮ ಕಲಬುರಗಿಯ ಹಾಲಿನ ಡೈರಿ ಎಂ ಡಿ ವಿ ಬಿ ಪಾಟೀಲ್ ಇವರು ಭಾಳ ದೊಡ್ಡ ಒಂದು ಇದು ಮಾಡಿದ್ದಾರೆ. ನಾಲ್ಕು ಮಂದಿ ಆಪರೇಟರ್ಗಳು ತೆಗೆದಾರ, ನಾಲ್ಕು ಐದು ಮಂದಿ ಲೋಡರ್ಸ್ ಅಂತ ಕೆಲಸ ಮಾಡೋರಿಗೆ ಗುತ್ತಿಗೆ ಕಾರ್ಮಿಕರು ಇವರು. ಒಂದು ಗೌರ್ಮೆಂಟ್ ಸರ್ವೆಂಟ್ ಆದ ಎಮ್ ಡಿ ಸಂಬಂಧ ಇಲ್ಲ ಇವಕ್ಕೆ ತೆಗೆದು ಹಾಕ್ಯಾರ. ಆಯ್ತು, ಈಗ ಈಗಾಗಲೇ ಅವ್ರಿಗೆ ನಮ್ಮ ಇವ್ರು ಯಾರು ಗುತ್ತೇದಾರ ಅವ್ರಿಗೆ ಫಕೀರಪ್ಪ ಅವ್ರು ಮಾತಾಡಿದೆವು. ಈಗ ಎರಡು ತಿಂಗಳಾಯ್ತು ಟೈಮ್ ತಗೊಳತ್ತಾರ್ರಿ, ಎರಡು ತಿಂಗಳಾಯ್ತು ಟೈಮ್ ತಗೊಳತ್ತಾರಿ. ಗರೀಬರ ಬಡವ್ರ ಅವ್ರ ಬಾಡಿಗೆ, ಸ್ಕೂಲ್ ಮಕ್ಕಳು ಸ್ಕೂಲ್ ಪೈಸಾ ಅದು ಈಗ ಎರಡು ತಿಂಗಳಿಂದ ಯಾರು ಪಗಾರ ಕೊಡ್ತಾ ಇಲ್ಲ, ಮನೆಗೆ ಕೂತಾರ ಅವರು. ಅದಕ್ಕಾಗಿ ಇವತ್ತಿನ ದಿವಸ ಅವರಿಗೆಲ್ಲ ಕೇಳಿ ಕೇಳಿ ಸಾಕೈತ್ರಿ. ಅವ್ರು ಅಧ್ಯಕ್ಷರು ಭೀ ಕೇಳಿದೇವಿ, ಅಧ್ಯಕ್ಷರು ಹೂನೆ ಅಂದರು, ಇವು ಎಮ್ ಡಿ ಏನದಲ್ಲ ಯಾರೂ ಬರಬೇಡ್ರಿ ಇಲ್ಲಿ, ನಿಮ್ಗೆ ಕೆಲಸನೇ ಇಲ್ಲ ಅಂತ ಒಂದು ಬೋ ನೋಟಿಸ್ ಬೋರ್ಡ್ ಹಚ್ಚಾನ ಗೇಟಿಗೆ. ಈ ಥರ ಒಂದು ಭ್ರಷ್ಟ ಕೆಲಸ ಮಾಡತ್ತಾನ, ಜಾತಿ ನಿಂದನೆ ಮಾಡತ್ತಾನ. ಜಾತಿ ನಿಂದನೆ ಅಂದ್ರೆ ನಾವು ಮೊನ್ನೆ ಪ್ರಿಯಾಂಕಾ ಸಾಬ್ರಿಗೆ ಉಸ್ತುವಾರಿ ಸಚಿವ ಹೋಗಿ ಲೆಟರ್ ಕೊಟ್ಟೆವು. ಲೆಟರ್ ಕೊಟ್ಟಾಗ ಅಲ್ಲಿ ಪಿ ಡಿ ಎಫ್ ಬಂದದ ಇಲ್ಲಿ ಎಮ್ ಡಿಗೆ. ಎಮ್ ಡಿಗೆ ಬಂದು ಮರುದಿವಸ ಭೇಟಿ ಆದೆವು. ಭೇಟಿ ಆದಾಗ ಅವ್ರು ಏನಂದ್ರು, ಆಯ್ತಪ್ಪ ತಗೋತೀನಿ, ಟೈಮ್ ಕೊಡು ಟೈಮ್ ಕೊಡು ಅಂದ್ರು. ಎರಡು ತಿಂಗಳು ಟೈಮ್ ತೊಗೊಂಡ್ರೆ ಈಗ ಎರಡು ತಿಂಗಳು ಮುಗೀತು. ಜಿಲ್ಲಾ ಉಸ್ತುವಾರಿ ಸಚಿವಲ್ಲಿ ಹೋಗ್ಲಿ, ಯಾ ಎಮ್ ಎಲ್ ಎ ಹೋಗ್ಲಿ, ಯಾ ಮಿನಿಸ್ಟರ್ ಬಲ್ ಹೋಗ್ಲಿ, ಇವ್ರಿಗೆ ಕೆಲಸದನ್ನ ತಗೋಲ್ಲ ಅಂತ ಅಂತಾರ ಡೈರೆಕ್ಟ್. ಕೆಲಸದಲ್ಲಿ ತಗೊಳ್ಳೇರಿ ಮೇಲೆ ಕೆಲಸ ಮೇಲೆ. ಅದಕ್ಕೆ ಇವ್ರು ಏನು ತಪ್ಪು ಮಾಡ್ಯಾರ? ಏನೂ ತಪ್ಪು ಮಾಡಿಲ್ಲ. ಬಡವ್ರ ಕೆಲಸದಿಂದ ತೆಗೆದ್ಮ್ಯಾಕ ಅವ್ರ ಸಂಸಾರ ಏನಾಗ್ಯದ ಏನಿಲ್ಲ. ಅದಕ್ಕೆ ನಾವು ಅಲ್ಲಿ ಪ್ರಿಯಾಂಕಾ ಸಾಬ್ರ ಕರೆದೊಂದು ಲೆಟರ್ ಹಾಕಿದಾಗ ಪಿ ಡಿ ಎಫ್ ಬಂತಿಲ್ಲಿ. ಪಿ ಡಿ ಎಫ್ ಬಂದ್ಮ್ಯಾಕ ಅದು ನೋಡೇನಂತ ಇಲ್ಲೆಲ್ಲ ಪ್ರಚಾರ ಅಪಪ್ರಚಾರ ಮಾಡ್ಯಾನ, ಏನೋ ಅಂಬೇಡ್ಕರ್ ಲೆಟರ್ ಹಾಕ್ಯಾರ, ಅದೇನು ಅಂಜ್ತೀನೇನು ನಾ ಇದು ಮಾಡ್ತೀನೇನು ಅಂತೇಳಿ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಸತ್ಯಾಗ್ರಹ ಕೂತೀವಿ. ಇಂಥ ಕಳ್ಳ ಅದು ಮತ್ತೆ ಈಗ ಬೀದರ್ ಡೈರಿಯಾಗನು ಕಳ್ತನ ಮಾಡ್ಯಾರ. ಇಲ್ಲಿ ನೋಡ್ರಿ, ಬೀದರ್ ಡೈರಿಯಾಗ ಕಳ್ತನ ಮಾಡ್ಯಾರ. ಇಷ್ಟಿದೇ ಕಳ್ರ ಇಲ್ಲ ಕೆಲಸ ಮಾಡತ್ತಾರ.
ಬೀದರ್ ನಡೀದಾಗ ನಾಲ್ಕೈದು ಮಂದಿ ಇದು ಎಮ್ ಡಿನೂ ಸುತ್ತಾನ. ಅದಕ್ಕೆ ಎಮ್ ಡಿ ಕುಮ್ಮಕ್ಲಿಂದ ಲೂಟಿ, ಹಾಲು ಲೂಟಿ ಮಾಡ್ತಾರೆ ಇವರು ರೈತರದು. ರೈತರು ಕೊಟ್ಟಂತ ಹಾಲು ಲೂಟಿ ಮಾಡಂತ ಲೂಟಿ ಕಾರ್ ಇಲ್ಲಿ ಒಳಗರ. ಈ ಲೂಟಿ ಕಾರ್ ಬಿ ಹೋಗ್ಬೇಕು, ಆಮೇಲೆ ಎಮ್ ಡಿನೂ ಸಸ್ಪೆಂಡ್ ಆಗ್ಬೇಕು. ಅಲ್ಲಿವರೆಗೆ ಹೋರಾಟ ಮಾಡ್ತೇವೆ ನಾವು, ಉಗ್ರ ಸ್ವರೂಪ ಹೋರಾಟ ಮಾಡ್ತೇವೆ. ಕರ್ನಾಟಕ ದಲಿತ ಸರ್ವೋದಯ ಸಮಿತಿ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದು ನಾವು ಕೆಲಸ ಇದು ಇದು ಮಾಡ್ತಾ ಇದೀವಿ ಹೋರಾಟ. ಅದಕ್ಕಾಗಿ ಎಮ್ ಡಿ ಬಗ್ಗೆದಾಗ ಮಾಧ್ಯಮದವ್ರು ಇಟ್ಟೇ ಕೈ ಜೋಡಿಸ್ತೀನಿ. ಈ ಎಮ್ ಡಿ ಇಲ್ಲಿ ಇರಬಾರ್ದು, ಆ ಥರ ನೀವು ಮಾಡ್ತೀರಂತ ನಿಮ್ಮ ಮೇಲೆ ನಮ್ಗೆ ವಿಶ್ವಾಸ ಅದ. ವಿ ಎಚ್ ವಾಲಿಕರ್, ಉತ್ತರ ಕರ್ನಾಟಕ ಅಧ್ಯಕ್ಷರು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಶಿವಲಿಂಗ್ ಪಾಟೀಲ್ ಅಂತೇಳಿ. ಸುಮಾರು ಕಲಬುರಗಿ ಬೀದರ್ ಡೈರಿ ಹದಿಮೂರಿಂದ ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ದೀವಿ. ನಾಲ್ಕು ಜನ ಆಪ್ರೇಟ್ರು, ಐದು ಜನ ಲೋಡರ್ಸ್ ಅಂತ ಟೋಟಲ್ ಹದಿಮೂರು ಜನಕ್ಕೆ ಕೆಲಸದಿಂದ ನಮ್ಮ ಎಮ್ ಡಿ ಅವರು ಎಮ್ ಡಿ ಅವರು ಕೆಲಸದಿಂದ ತೆಗೆದಿದ್ದಾರೆ ವಿನಾಕಾರಣ. ಇವತ್ತು ಬೆಳಗ್ಗೆ ಡ್ಯೂಟಿ ಮಾಡಿ ಹೋಗಿದ್ದೀವಿ, ಮಧ್ಯಾಹ್ನ ಒಂದು ಫೋನ್ ಮಾಡಿ ಹೇಳ್ತಾರೆ. ಅಟ್ಲೀಸ್ಟ್ ಒಂದು ಸೌಜನ್ಯಕ್ಕೂ ಒಂದು ನೋಟಿಸ್ನೂ ಕೊಟ್ಟಿಲ್ಲ. ಎದ್ರ ಸಲಕ್ಕೆ ಕೆಲಸ ತೆಗೆದಿತ್ತು ಗೊತ್ತೂ ಇಲ್ಲ. ಅಥವಾ ನಮ್ಗೆ ಏನಾರೇ ತಪ್ಪು ಮಾಡಿದೇವ, ಅಥವಾ ಇಲ್ಲ ಏನಾರ ಕಳ್ತನ ಮಾಡಿದೀವ, ಅಥವಾ ಏನಾದರೂ ಕಂಪ್ನಿಗೆ ಲಾಸ್ ಮಾಡಿದೇವ, ಏನೂ ಇಲ್ಲ. ಸುಮ್ಮನೆ ಒಂದು ಎದ್ರ ಕಮ್ಮ ಅಂದ್ರೆ ಯಾವಂತ ಗೊತ್ತೂ ಇಲ್ಲ. ಎಮ್ ಡಿ ಅವರು ಕೆಲಸದಿಂದ ತೆಗೆದಿದ್ದಾರೆ. ಯಾಕಂತ ಕೇಳಿದ್ರೆ, ಇಲ್ಲಪ್ಪ ಸರ್ಕಾರ ತೆಗಿ ಅಂತ ಹೇಳಿದಾನಂತ. ಆಯ್ತಪ್ಪ, ಸರ್ಕಾರ ತೆಗಿ ಅಂತಂದ್ರೆ ಹದಿನಾಲ್ಕು ಒಕ್ಕೂಟಿದಾವ, ಹದಿನಾಲ್ಕು ಒಕ್ಕೂಟದಾಗ ಎಲ್ಲಿ ತೆಗಿ ಅಂತ ಹೇಳಿದಿಲ್ಲ. ಇವ್ರಿಗೆ ಪರ್ಸನಲ್ ಆಗಿ ಫೋನ್ ಮಾಡಿ ಹೇಳಿದಾರೆ, ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ಎಮ್ ಡಿ ಅವ್ರಿಗೆ ಹೇಳಿದ್ದಾರೆ. ಅಧ್ಯಕ್ಷರು ಕೇಳಿದಿವಿ, ಹೌದಾ ಯಾಕೆ ತೆಗ್ದಾರ ಅಂತ ನಮ್ಗೆ ಗೊತ್ತಿಲ್ಲಪ್ಪ, ನಾನು ಎಮ್ ಡಿ ಮಾತಾಡ್ತೀನಿ, ಏನು ಮಾಡಿದ್ರಿ ಅದ್ರ ಕಲ ಅಂತ ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಪಾಪ ಅವ್ರಿಗೂ ಗೊತ್ತಿಲ್ಲ. ಅವ್ರು ಯುವಕ ಯುವ ಯುವ ನಾಯಕರು, ಅವ್ರ ಉದ್ಯೋಗ ಅವರು, ಯಾಕಂದ್ರೆ ನಮ್ಮ ಬಗ್ಗೆ ಒಳ್ಳೆ ಅವ್ರಿಗೂ ಗೌರವ ಇದೆ, ನಾವು ಅವ್ರ ಬ್ಯಾಗ್ ಭಾಳ ತುಂಬ ಗೌರವ ಇದೆ. ಬಟ್ ಏನಪ್ಪ ಅಂತಂದ್ರೆ ಇವರು ಮಾಡ್ತಾ ಇರೋದು ಇಲ್ಲಿ ಯಾಕಪ್ಪ ಅಂತಂದ್ರೆ ಬೇರೆ ದುಡ್ಡು ತೊಗೊಂಡು ಹುಡುಗರಿಗೆಲ್ಲ ಬೇರೆ ಅಂದ್ರೆ ಹೊಸದಾಗಿ ಮೂರು ತಿಂಗಳ ನಾಲ್ಕು ತಿಂಗಳಾಯ್ತು ತೋತಾ ಇದ್ದಾರೆ. ಹದಿಮೂರಿಂದ ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ದೀವಿ, ನಮಗೆ ಇರೋಂಥ ಬೆಲೆ ಈಗ ಮೊನ್ನೆ ಬಂದವ್ರಿಗೆ ಬೆಲೆ ಕೊಡ್ತಾ ಇದ್ದಾರೆ. ಬಟ್ ಯಾಕಂತ ಗೊತ್ತಾಯಿಲ್ಲ. ಬಟ್ ಎಲ್ಲ ನಾವೆಲ್ಲ ಗರೀಬರು ಇದ್ದೀವಿ, ಯಾರು ಅಂತ ಪರ್ಲೆ ಏನಿಲ್ಲ ದೊಡ್ಡ ಏನಪ್ಪ ಇದರಿಂದ ನಾವು ಬಿಲ್ಡಿಂಗ್ ಕಟ್ಸಲ್ಲ, ಅಥವಾ ಏನು ದೊಡ್ಡ ಏನು ಮನೆ ತಗೋಲ್ಲ, ಅಥವಾ ಏನು ಹೊಲ ತಗೋಲ್ಲ, ಸುಮ್ಮನೆ ಉಪಜೀವನ ಮಾಡ್ತಿದ್ದೀವಿ. ನಮ್ಮ ಇಂಥ ಬಡವರಿಗೆಲ್ಲ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ಎಮ್ ಡಿ ಅವರೇ ಪರ್ಸ್ನಲ್ ಆಗಿ ಹೇಳ್ಬೇಕಂದ್ರೆ ಎಮ್ ಡಿ ಅವರೇ ಎಮ್ ಡಿ ಅವರೇ ಇದಕ್ಕೆ ಕಾರಣ, ಇದಕ್ಕೆ ಮೇನ್ ಎಮ್ ಡಿ ಅವರೇ ಕಾರಣ. ಅದಕ್ಕೆ ಏನೇ ಆದರೂ ಈ ಮುಂದೆ ಏನಾದರೂ ಇದು ಏನಾರ ಆಯ್ತು ಅಂದ್ರೆ, ಏನ್ರೆ ನಮ್ಮವ್ರಿಗೆ ಯಾರಿಗಾರ ಏನ್ರೆ ಆಯ್ತು ಅಂದ್ರೆ ಇದು ಎಮ್ ಡಿ ಅವರೇ ಕಾರಣ. ಬಟ್ ಯಾಕಂದ್ರೆ ಎದ್ರ ಕಲೆ ತೆಗೆದಾರ ಅಂತ ಗೊತ್ತಿಲ್ಲ, ಪರ್ಸ್ನಲ್ ಆಗಿ ತೊಗೊಂಡಿದ್ದಾರೆ ಇದು. ಎಲ್ಲ ಎಲ್ಲ ಎಂಪ್ಲಾಯೀಸ್ ನಮ್ಮ ಕಡೆ ಇದಾರೆ, ಪ್ರತಿಯೊಬ್ಬರು ಒಳಗಡೆ ಏನದಾರಲ್ಲ ಎಲ್ಲ ನಮ್ಮ ಸೈಡೆ ಎಲ್ಲಪ್ಪ ಪಾಪ ಕೆಲಸ ಮಾಡಿದಾರೆ, ಬಡವ್ರು ಇದಾರೆ, ತೋರ್ ಅಂತ ಏ ಸುಮ್ಮ ಹೋಗ ಯಾ ನೀನು, ಅವೆಲ್ಲ ಏನು ಹೇಳ್ತೀರ ನೀವು, ಎಲ್ಲ ನನಗೆ ಗೊತ್ತು. ಹಿಟ್ಲರ್ದು ಅಂದ್ರೆ ಅವ್ರು ಎದುರು ಯಾರು ಮಾತಾಡ್ತಾರೋ ಅವ್ರು ಯಾರು ಇರಬಾರ್ದು. ನಾವು ಯಾಕಂದ್ರೆ ಎಲ್ಲರೂ ಬೋನಸ್ಸು ಅಥವಾ ನಾವು ಏನಪ್ಪ ಸ್ಯಾಲ್ರಿ ಪೇಮೆಂಟ್ ಲೇಟ್ ಮಾಡಿದ ಕೇಳಿದಕ್ಕೆ ಇದು ನಮಗೆ ಹೊರಗಡೆ ಹಾಕಿದ್ದಾರೆ. ಮತ್ತೆ ಏನೂ ಇಲ್ಲ ಉದ್ದೇಶ ಅವ್ರದ್ದು. ಅವ್ರ ಉದ್ದೇಶ ಏನಪ್ಪ ಅಂದ್ರೆ ಕಳ್ಳರು ಒಳಗೆ ಇಟ್ಕೊಂಡಿದ್ದಾರೆ, ಕಳ್ಳರು ಭ್ರಷ್ಟರು. ಇವಾಗ ಬರೋಂಥ ಇವಾಗ ಜು ಬಂದಿದ್ದಾರೆ ಎಂಪ್ಲಾಯೀಸು ಎಲ್ಲ ಕಳ್ತನ ಮಾಡಿದ್ದಾರೆ. ಆಲ್ರೆಡಿ ಅದು ರೆಕಾರ್ಡ್ಸ್ ಇದೆ, ಪೇಪರಲ್ಲೂ ಇದೆ. ಅವ್ರಿಗೆ ತೊಗೊಂಡು ನಮ್ಮ ಸೆಕ್ಷನ್ಗೆ ಹಾಕಿ ಕೆಲಸ ಮಾಡ್ಕೊಂಡು ನಮ್ಗೆ ಯಾರು ಒಳ್ಳೆಯವ್ರು ಇದ್ದೀವಲ್ಲ, ಎಲ್ಲ ಒಳ್ಳೆಯವ್ರಿಗೆ ಯಾರು ಇದ್ದಾರಲ್ಲ ಎಲ್ಲ ಬಂದಿದ್ದೀವಿ, ಎಲ್ಲ ಬಡವರೇ ಇದ್ದಾರೆ, ಅವ್ರಿಗೆ ಮಾತ್ರ ಹದಿಮೂರು ಜನಕ್ಕೆ ತೆಗೆದಿದ್ದಾರೆ. ಬಟ್ ಇನ್ನೂ ಅದರ ಅವರು ನಮ್ಮ ಒಳಗಡೆ ಕೆಲಸ ಮಾಡೋರು ಮಿತ್ರರು ಅದಾರ, ಅವ್ರು ಯಾರ್ಯಾರು ಹೆಂಗಿದಾರ ಅವರೆಲ್ಲ ನಮ್ಗೆ ಗೊತ್ತು. ಅವ್ರು ಎಂಥವ್ರಿಗೆಲ್ಲ ತಮ್ಮದು ಯಾರು ಚಾಳಿ ಮಾಡ್ತಾರಲ್ಲ ಅವ್ರಿಗೆಲ್ಲ ಇಟ್ಕೊಂಡಿದ್ದಾರೆ. ಈ ಥರ ನಾವು ಯಾವಾಗಲೂ ಎಮ್ ಡಿಗೆ ಧಿಕ್ಕಾರ ಮಾಡ್ತೀವಿ. ಈ ಥರ ಇವ ಇವತ್ತಿಗೆ ಇವತ್ತು ಏನಾಗ್ತದೋ ಅವ್ರು ತಾವು ಹೇಳ್ಕೊಡ್ಬೇಕು. ಇಲ್ಲ ತೋತೀವಿ ತೊಗಲ್ಲ ಅಂತ, ತೊಗಲ್ಲ ಅಂದ ಬಳಕೆ ಅದು ಏನು ಉಗ್ರ ಹೋರಾಟ ಮಾಡ್ತೀವಿ. ಮುಂದೆ ಎಲ್ಲ ಪ್ರತಿಯೊಂದಕ್ಕೂ ಎಮ್ ಡಿನೇ ಹೊಣೆ, ಅದು ಮುಂದೆ ಏನಾಗ್ತದೆ ಅವರೇ ಹೊಣೆ ಆಗ್ತಾರೆ. ನನ್ನ ಹೆಸರು ಶಿವಲಿಂಗ್ ಪಾಟೀಲ್ ಅಂತ ಸರ್.
ಏನ ಕೆಲಸ ಮಾಡ್ತಾ ಇದ್ದೀರಿ?
ಆಪ್ರೇಟರ್ ಅಂತ ಕೆಲಸ ಮಾಡ್ತೀವಿ ಸರ್.
ಎಷ್ಟು ವರ್ಷ ಮಾಡ್ತಾ ಇದ್ದೀರಿ?
ಹನ್ನೆರಡರಿಂದ ಹದಿಮೂರು ವರ್ಷ ಆಯ್ತು ಸರ್ ನಾವು ಮಾಡೋದು. ನಮ್ಗಿಂತ ಸೀನಿಯರ್ಸ್ ಇದ್ದಾರೆ ಸರ್.
ಧಿಕ್ಕಾರ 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 ಧಿಕ್ಕಾರ. ತೊಲಗಲಿ ತೊಲಗಲಿ ಎಂ ಡಿ ತೊಲಗಲಿ, ತೊಲಗಲಿ ತೊಲಗಲಿ. ಭ್ರಷ್ಟ ಎಂಡಿಗೆ, ಭ್ರಷ್ಟ ಎಂಡಿಗೆ.